ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಆಳಂದ ಕ್ಷೇತ್ರದಲ್ಲಿ ಬಿ ಆರ್ ಪಾಟೀಲ್ ಶಾಸಕರಾದ ಬಳಿಕ ಶಾಸನ ಮಾಡುವುದನ್ನು ಬಿಟ್ಟು ಶೋಷಣೆ ಮಾಡುತ್ತಿದ್ದು, ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷ ಹರ್ಷಾನಂದ ಗುತ್ತೇದಾರ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿವೆ. ಅದಕ್ಕೆ ಶಾಸಕ ಬಿಆರ್ ಪಾಟೀಲ್ ಹಾಗೂ ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಅವರು ಕುಮ್ಮಕ್ಕು ನೀಡುತ್ತಿದ್ದಾರೆ. ತಾಲೂಕಿನಲ್ಲಿ ಶಾಸಕರಿಂದ ಶಾಸನದ ಬದಲು ಶೋಷಣೆ ನಡೆಯುತ್ತಿದೆ. ತಾಲೂಕಿನಲ್ಲಿ ಬಡವರಿಗೆ ಸೇರಬೇಕಾದ ಪಡಿತರ ಆಹಾರ ಧಾನ್ಯ, ಮಧ್ಯಾಹ್ನದ ಬಿಸಿಯೂಟದ ಆಹಾರ ಧಾನ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಹಾರ ಧಾನ್ಯ ಮತ್ತು ಮೊಟ್ಟೆ ಅಕ್ರಮವಾಗಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿವೆ. ಇದಕ್ಕೆ ನೇರ ಹೊಣೆ ಶಾಸಕ ಬಿಆರ್ ಪಾಟೀಲ್ ಹಾಗೂ ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಆಗಿದ್ದಾರೆ. ತಾಲೂಕಿನಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಹೋಗಿದ್ದು, ಅಧಿಕಾರಿಗಳು ಆರ್ ಕೆ ಪಾಟೀಲ್ ಅವರ ಅಣಿಯಂತೆ ಕೆಲಸ ಮಾಡುತ್ತಿದ್ದಾರೆ. ಈ ಹಿಂದೆ ಮೂರು ನಾಲ್ಕು ಬಾರಿ ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿದ್ದ ಪಡಿತರ ಧಾನ್ಯವನ್ನ ನಾನೇ ಖುದ್ದಾಗಿ ಹಿಡಿದು ಪೊಲೀಸರಿಗೆ ಮಾಹಿತಿ ಒದಗಿಸಿದ್ರು ಕೂಡ ಅಕ್ರಮ ಪಡಿತರ ಧಾನ್ಯ ಸಂಗ್ರಹಿಸಿದವರು ಸುಳ್ಳು ದಾಖಲೆಗಳನ್ನ ನೀಡಿ ಬಿಡುಗಡೆ ಮಾಡಿಕೊಂಡಿದ್ದಾರೆ. ಇದರ ಕುರಿತು ದೂರು ನೀಡಿದ್ರೂ ದೂರು ದಾಖಲಿಸಿಲ್ಲ ಎಂದು ಆರೋಪಿಸಿದರು.
ಸುಮಾರು ದಿನಗಳಿಂದ ನಾವು ಆಳಂದ ತಾಲೂಕದಲ್ಲಿ ಏನು ಅಕ್ರಮ ಚಟುವಟಿಕೆ ವ್ಯವಹಾರಗಳು ಭ್ರಷ್ಟಾಚಾರ ನಡೀಲತ್ತದ, ಅದರ ಕುರಿತು ನಿರಂತರವಾಗಿ ತಮ್ಮ ಮುಖಾಂತರ ನಾವು ಅವ್ರ ಮೇಲೆ ಒಂದು ನಿಯಂತ್ರಣ ಮಾಡೋದಾಗಿರ್ಬೋದು ಅಥವಾ ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಒತ್ತಡ ಹಾಕಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಬಿ ಆರ್ ಪಾಟೀಲ್ ಅವರು ಶಾಸಕರಾದ ಬಳಿಕ ಆಳಂದದಲ್ಲಿ ಒಂದು ರೀತಿ ಅಕ್ರಮದ ಒಂದು ಕೇಂದ್ರ ಬಿಂದು ಆಗಿಬಿಟ್ಟವು. ಕೆಲವು ಹದಿನೈದು ದಿವಸದ ಹಿಂದೆ ನಾವು ಆಳಂದದಲ್ಲಿ ಒಂದು ಅಕ್ರಮವಾಗಿ ಅಕ್ಕಿ ಒಂದು ಸಂಗ್ರಹ ಮಾಡಿಟ್ಟಿದ್ದಂಥ ಮಾಹಿತಿ ನಮಗೆ ಬಂತು. ಬಂದಾಗ ನಾನು ಅಲ್ಲಿ ಹೋಗಬೇಕಾದ್ರೆ ಮೊದಲು ಎಸ್ ಪಿ ಸಾಹೇಬ್ರಿಗೆ ಮಾತಾಡಿ, ಆಮೇಲೆ ಡಿ ಸಿ ಅವ್ರಿಗೆ ಕರೆ ಮಾಡ್ದೆ, ಅವರು ಬ್ಯುಸಿ ಇದ್ದರು ಮೀಟಿಂಗಲ್ಲಿ. ಫುಡ್ ಡಿ ಡಿ ಅವ್ರಿಗೆ ಮಾತಾಡಿ ಆ ಸ್ಪಾಟಿಗೆ ಹೋಗಿ ಅಲ್ಲಿ ಪಿ ಎಸ್ ಐ ಅವ್ರು ಬಂದರು. ಆ ಸ್ಪಾಟಲ್ಲಿ ಹೋದಾಗ ಲೈವ್ ವಿಡಿಯೋ, ನಮ್ಮ ಫೇಸ್ಬುಕ್ ಲೈವ್ ವಿಡಿಯೋ ಪ್ರಾರಂಭ ಅಂದ್ರೆ ನಾನು ಕಾರ್ದಿಂದ ಇಳಿಯೋದು ಹಿಡ್ಕೊಂಡು ಕೊನೆವರೆಗೂ ಅದು ಆಲ್ಮೋಸ್ಟ್ ಕವರ್ ಮಾಡ್ತಾಯಿದ್ದೀವಿ ಲೈವ್. ಯಾಕಂದ್ರೆ ಸುಮಾರು ಸರ್ತಿ ಅಲ್ಲಿ ಅಕ್ಕಿ ಗಾಡಿಗಳು ಹಿಡಿದು ನಮ್ಮ ಕಾರ್ಯಕರ್ತರು ಪೊಲೀಸರಿಗೆ ಮತ್ತು ಫುಡ್ ಇಲಾಖೆದವ್ರಿಗೆ ಒಪ್ಪಿಸಿದಾಗ ಅವ್ರು ಏನು ಮಾಡ್ತಿದ್ರು, ಬಿ ಆರ್ ಪಾಟೀಲ್ ಅವರ ಏನು ಬೆಂಬಲಿಗರದಿಂದ ಇದು ಅಕ್ರಮ ಚಟುವಟಿಕೆ ನಡೀಲತ್ತದ, ಸುಳ್ಳು ದಾಖಲಾತಿಗಳನ್ನು ತಂದು ಇದು ನಮ್ಗೆ ರಿಲೀಸ್ ಆರ್ಡರ್ ಅದ ಅಂತಂದು ಹೇಳಿ ಆ ಅಕ್ಕಿಗಳನ್ನು ಬಿಡಿಸ್ಕೊಂಡು ಹೋಗುವಂಥ ಕೆಲಸ ಆಗಿತ್ತು ಮೂರು ನಾಲ್ಕು ಸರ್ತಿ. ಅದಕ್ಕೆ ಈ ಸರ್ತಿ ನಾವು ಲೈವ್ ಹಿಡಿಬೇಕು ಅಂತಂದು ಎಸ್ ಪಿ ಅವ್ರಿಗೆ ಕೇಳ್ಕೊಂಡಾಗ ಅವರು ತಮ್ಮ ಒಬ್ಬ ಪಿ ಎಸ್ ಐಗೆ ಫುಲ್ಲು ಪ್ರಕರಣ ಮುಗಿಯೋವರೆಗೂ ನಮ್ಮ ಜೊತೆಯಲ್ಲೇ ಕೊಟ್ಟರು. ಫುಡ್ ಡಿ ಡಿ ಅವ್ರನ್ನೂ ಕೂಡ ಶಿರಸ್ತೆದಾರರಿಗೆ ಕಳಿಸ್ಕೊಟ್ರು. ಆ ಲೈವ್ದಾಗ ಆ ಲಾರಿ ಇದು ಟಮ್ ಟಮ್ ಒಂದು ಅಲ್ಲಿ ನಿಂತಿತ್ತು. ಆ ಟಮ್ ಟಮ್ದಾಗ ಅಕ್ಕಿ ಚೀಲಗಳಿದ್ದು ಅವರು ಅನ್ಲೋಡ್ ಮಾಡ್ಲಿಕತ್ತಿದ್ರು ಆ ಗೋಡೌನ್ಗೆ. ಅವ್ನು ಲಾರಿ ಆ ಟಮ್ ಟಮ್ ಡ್ರೈವರಿಗೆ ನಾವು ಕೇಳಿದ್ವಿ, ಏನದಪ್ಪ ಇದ್ರಾಗ ಅಂತಂದ್ರೆ ರಾಷನ್ ಅಕ್ಕಿ ಅದ ರೀ ಅಂತಂದು. ಎಲ್ಲಿ ತಂದಿರಿ ಅಂತಂದು ಕೇಳಿದಾಗ ಎಲ್ಲ ಹಳ್ಳಿದಿಂದ ತೊಗೊಂಡು ಬಂದೀವಿ ಅಂತಂದು ಅವ ಲೈವ್ ಹೇಳೋದು ವಿಡಿಯೋ ಅದು. ಮತ್ತು ಆ ಗೋಡನ್ನ ಹೊರಗಡೆ ಒಂದಿಷ್ಟು ಚೀಲ ಇದ್ದು ಮತ್ತು ಆ ಗೋಡನ್ನ ಲಾಕ್ ಇತ್ತು. ಅವ್ರು ಇನ್ನೂ ಇಳಿಸ್ಲತ್ತಿದ್ರು. ಆ ಓನರ್ ಬಂದು ಆ ಲಾಕ್ ತೆಗೆದು ಒಳಗೆ ಸ್ಟೋರ್ ಮಾಡೋರು ಇದ್ರು ಅವ್ರು. ಆ ಗೋಡೌನ್ ಮ್ಯಾಗ ಒಂದು ಬೋರ್ಡ್ ಬರೆದಿತ್ತು, ರೋಸ್ ಟ್ರೇಡರ್ಸ್ ಅಂತಂದು. ಸೊ ಅದು ನೋಡಿ ನಾವು ಏನು ಮಾಡಿದ್ವಿ, ಎಲ್ಲ ಇಲಾಖೆದವರಿಗೆ, ಫುಡ್ದವರಿಗೆ, ಮಿಡ್ ಡೇ ಮೀಲ್ದವರಿಗೆ ಮತ್ತು ಅಂಗನವಾಡಿ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದವ್ರಿಗೆ ಮಾಹಿತಿ ಕೊಟ್ವಿ. ತಮ್ಮ ಮೂರು ಇಲಾಖೆಯಲ್ಲಿ ಆಹಾರ ಸರಬರಾಜು ಆಗ್ತದೆ, ಅದಕ್ಕೆ ತಾವಿಲ್ಲಿ ಬರಬೇಕು, ಬಂದು ಇದು ಅಕ್ರಮ ಏನು ಸಂಗ್ರಹ ಮಾಡಿಟ್ಟಾರ ಇದು ಪರಿಶೀಲನೆ ಮಾಡಿ ಇದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದಾಗ ಅಲ್ಲಿ ಏನಾಯಿತು ಪರಿಸ್ಥಿತಿ ಅಂತಂದ್ರೆ, ನಾವು ಹೋಗಿದ್ದು ಸುಮಾರು ನಾಲ್ಕು ಗಂಟೆಗೆ ಹೋಗಿದ್ವಿ. ಆದರೆ ಬೆಳಿಗ್ಗೆ ನಾಲ್ಕು ಗಂಟೆವರೆಗೂ ನಮಗೆ ಅಲ್ಲಿ ಸ್ಥಳೀಯ ಏನು ಅಧಿಕಾರಿಗಳು ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಯಾವ ಅದು ಯಾವ ರೀತಿ ಅದು ಪ್ರೊಸೀಜರ್ ಸೀಸ್ ಮಾಡಬೇಕು ಅಂತ ಅನ್ನೋದು ಇರ್ತದೆ ಅವರ ನಿಯಮದಾಗ. ಅದು ಕೀಲಿ ಹೊಡಿಲಿಕ್ಕೆ ತಯಾರಿಲ್ಲ, ಒಳಗೆ ಹೋಗಿ ನೋಡ್ಲಿಕ್ಕೆ ತಯಾರಿಲ್ಲ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲಾ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number nine double four nine zero two nine triple five seven four zero six two one double five double five.